ಹುಡುಗರು ಇಷ್ಟ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಸ್ಮಾರ್ಟ್ ಇರಬೇಕು.
ನಂತರ
ಓಕೆ,
ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೇ ಕುಯಿನು.
ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವುದು? ಅದ್ರ ಪ್ರಕಾರ ಇಲ್ಲ ಅನ್ಕೋತೀನಿ.
ಹಂಗೆ ಹೆಂಗೆ ಹೇಳ್ತೀರಾ? ಆ ಪಾಪ ಆನೆ ಬಾರ ಆನೆದು, ಇರುವೆ ಬಾರ ಇರುವೆ, ನನ್ಗೇನ್ ಕಷ್ಟನೇ ಇರಲ್ವಾ?
ಅಲ್ಲ, ಓದಿನಲ್ಲಿ ನೀವು ಮುಂದೆ ಇದ್ರ?
ಮ್ಯಾಥ್ಸ್ ನಲ್ಲಿ ತ್ರೀ ಎಲ್ಲ ಬರ್ತಿತ್ತು ನನಗೆ, ಓದ್ನಲ್ಲಿ ಮುಂದೆ ಎಲ್ಲ ಏನಿಲ್ಲ.
ಟೆಂತ್ ಅಲ್ಲಿ ಎಷ್ಟು? ಅದೇ ರೀಸೆಂಟ್ ಆಗಿ ಯಾವ್ದಾರ ಬೈಸ್ಕೊಂಡಿದ್ವಿ?
ಡೈಲಿ ಇರುತ್ತಲ್ಲ, ನೆನಪಾಗಲ್ಲ ಸಡನ್ ಆಗಿ ಕೇಳಿದ್ರೆ.
ನೆಕ್ಸ್ಟ್ ಈ ಕ್ವಶನ್ ವರ್ಕ್ ಆಗಲ್ಲ ಅನ್ಸುತ್ತೆ, ಕೇಳೋದು ಸ್ಕಿಪ್.
ಹೇಳಿ ಹೇಳಿ ಹೇಳಿ, ಏನಂತ ಹೇಳಿ, ಬಿ ಟಿ ಎಸ್ಗೆ ಹಾಕೊಳ್ಳೋಣ. ಯಾಕೆ ವರ್ಕ್ ಆಗಲ್ಲ? ನನ್ಗೆ ಇವಾಗ ಕ್ಯೂರಿಯಾಸಿಟಿ ಸಣ್ಣ ಆಯ್ತು.
ಒಂದಷ್ಟು ಫಟಾಫಟ್ ಅಂತ ನಿಮಗೆ ಒಂದು ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ, ಓಕೆನಾ? ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದ್ರೆ ಯಾವುದು?
Summer holidays. Actually ನಾನು ಇದನ್ನು ಹೇಳಬೇಕು, KRG ಅವರು ಸೌಂದರ್ಯ ಮಹಲ್ ಅಂತ ಒಂದು ದೊಡ್ಡಬಳ್ಳಾಪುರ್ನಲ್ಲಿ ಒಂದು ಥಿಯೇಟರ್ ತಗೊಂಡಿದ್ದಾರೆ. ನಾನು ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ನಲ್ಲಿ ಸಮ್ಮರ್ ಹಾಲಿಡೇಸ್ನಲ್ಲಿ ಬರೋ ಸಿನಿಮಾನೆಲ್ಲ ಅದೇ ಥಿಯೇಟರ್ನಲ್ಲಿ ನೋಡಿರೋದು. ಅವ್ರು ರೀಸೆಂಟಾಗಿ ಅದನ್ನು ತೊಗೊಂಡಿದ್ದಾರೆ. So I felt like life comes one full circle.
Connection.
Yeah, so I have a lot of memories ಊರಿನಲ್ಲಿ, ಸಮ್ಮರ್ ಹಾಲಿಡೇಸ್ನಲ್ಲಿ, ಆ ಥಿಯೇಟರ್ನಲ್ಲಿ.
ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಿದ್ದು, ಓದಿನಲ್ಲಿ ನೀವು ಮುಂದೆ ಇದ್ರ ಅಂತ ಹೇಳ್ಬೇಕು ಅಂತ ಅದ್ರ ಹೇಳಿ.
ಮ್ಯಾಥ್ಸ್ನಲ್ಲಿ ಮ್ಯಾಥ್ಸ್ನಲ್ಲಿ ತ್ರೀ ಎಲ್ಲ ಬರ್ತಿತ್ತು ನನಗೆ, ಓದ್ನಲ್ಲಿ ಮುಂದೆ ಎಲ್ಲ ಏನಿಲ್ಲ. ಲಿಟ್ರಲಿ ತ್ರೀ ಹೈ ಫೈ ಮ್ಯಾಥ್ಸ್ನಲ್ಲಿ three and three three and half ಹಾಫ್ನಾಗ ಬಿಡೋದು.
ನಮ್ ತರನೇ ನೀವು
ತ್ರೀ ಟೆನ್ನಿಗಲ್ಲ, ಏಯ್ಟಿಗೆ.
ಟೆನ್ನಿಗೆ ಅಂತ ಹೇಳಿ ಯಾವಾಗ?
ಟ್ವೆಂಟಿ ಪ್ರಾ ಇದು ಪ್ರಾಕ್ಟಿಕಲ್ಸ್ ಆ ಥರ ಏನೋ ಒಂದು ಇಂಟರ್ನಲ್ಸ್, ಕರೆಕ್ಟ್.
ಓಕೆ, ಇಂಟರ್ನಲ್ಸ್. ಹ್ಮ್ ಹ್ಮ್
ಇನ್ನು ಏಯ್ಟಿಗೆ ತ್ರೀ ಆ್ಯಂಡ್ ಹಾಫ್
ಏಟಿಗೆ ತ್ರೀ ಯಾವ್ದೊಂದು ಫಾರ್ಮುಲಾ ಬರ್ದಿದ್ದಕ್ಕೆ ಬಂದಿರ್ಬೇಕದು.
ಅಷ್ಟೇ.
A plus B whole square.
ಅಲ್ಲ ಪಾಪ ಝೀರೋ ಕೊಡೋದು ಬೇಡ ಅಂತ ಕೊಟ್ಟಿರ್ಬೋದೇನೋ ನನಗೆ, ಅದು ಅದಕ್ಕೂ ಡೌಟ್ ಇಲ್ಲ.
ಸಂಪು ಮನ್ಸನ್ನ ನೋಯಿಸ್ಬಾರ್ದು ಅಂತ.
ಹ್ಮ್ ಕರೆಕ್ಟ್.
ಓಕೆ, ಯಾವ ಸ್ಕೂಲ್, ಶಾಲೆ ಹೆಸರು ಹೇಳಿ?
Sophia's High School, Mount Carmel College.
ಆ ಟೀಚರ್ ನೋಡ್ತಿದ್ರೆ ಗೊತ್ತಾಗುತ್ತೆ ಸಂಪುಗೆ ನಾನೇ ಕೊಟ್ಟಿದ್ದು ತ್ರೀ ಅಂಡ್ ಹಾಫ್ ಮಾರ್ಕ್ಸ್ ಅಂತ. ಓಕೆ, ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದಿದೆ?
ಬೈಸ್ಕೊಂಡಿದ್ದ ಇವಾಗ ತಾನೇ ಹೇಳಿಲ್ವಾ, ತ್ರೀ ಆ್ಯಂಡ್ ಹಾಫ್ ಬಂದರೆ ಯಾರು ಬೈಯಲ್ಲ ಹೇಳಿ?
ಅದೊಂದು ವಿಚಾರಕ್ಕೆ
ಹಾಂ, ಅದೇ ಮಾರ್ಕ್ಸಿಗೆ. ಬಟ್ ಅಷ್ಟೊಂದೇನು ಪ್ರೆಷರ್ ಇರ್ತಿರ್ಲಿಲ್ಲ, ಅಂದರೆ ಪಾಸಾಗಿ ಹೋಗ್ಲಿ ಅನ್ನೋರಷ್ಟೇ, ತುಂಬ ಪ್ರೆಷರ್ ಏನು ಆಗ್ತಿರ್ಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ I think ಒಂದು ಸ್ವಲ್ಪ ಟೆಂತ್ಗೆಲ್ಲ ಬಂದಾಗ ನನಗೆ ಗೊತ್ತಾಗೋಯ್ತು, ಓಕೆ ನಾನು ಟೆಂತ್ ಸರಿಯಾಗಿ ಪಾಸ್ ಮಾಡ್ಕೊಳ್ಳಿ, ಯಾವುದೋ ಕಾಲೇಜ್ಗೆ ಹೋಗ್ಬೇಕಾಗತ್ತೆ, ಆಮೇಲೆ ನನಗೆ ಸರಿಯಾಗಿ ಸೀಟ್ ಸಿಗಲ್ಲ, ಸರಿಯಾಗಿ ಇದು ಸಿಗಲ್ಲ ಅಂತ ಹೇಳಿ ನಾನೇ ಸೀರಿಯಸ್ ಆಗೋದೆ ಟೆಂತ್ ನೈನ್ತ್ ಟೆಂತಿಗೆ. ಸೊ ಇಲ್ಲ, ಮನೇಲಿ ಫ್ರೀನೇನೆ ಸ್ವಲ್ಪ.
ಟೆಂತಲ್ಲಿ ಎಷ್ಟು?
ಟೆಂತಲ್ಲಿ not bad.
ಒಟ್ಟು ಪಾಸ್ ಆದವರು?
ಇಲ್ಲ ಇಲ್ಲ, ಸೆವೆಂಟಿ ಟೂ ಪರ್ಸೆಂಟ್.
ಓ ಸೂಪರ್, ಹಾಗಾದ್ರೆ ಚೆನ್ನಾಗಿ ತೆಗ್ದಿರ್ತಾರೆ ಬಿಡಿ. ಯಾವ್ದು ಈ ರೀಸೆಂಟಾಗಿ ಯಾವ್ದಾರ
ಅಂದ್ರೆ ನಾನೇನೋ ಸೆವೆಂಟಿ ಟೂ ನೈಂಟಿ ತರ ಹೇಳ್ಕೊಳ್ತಿದ್ದೇನೆ.
ಏ ಜಸ್ಟ್ ಇಲ್ಲ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಟ್ರೈ ಮಾಡಿ ಡಿಸ್ಟಿಂಕ್ಷನ್ ಆಗಿರೋದು ಬಿಡಿ.
ಇಲ್ಲ ಇಲ್ಲ, ಸೆವೆಂಟಿ ಟೂ ಬಂತು ಅಂತ ಅಲ್ವಾ?
ಅಷ್ಟು ಇಲ್ಲ. ಅದೇ ರೀಸೆಂಟ್ ಆಗಿ ಯಾವ್ದಾರ ಬೈಸ್ಕೊಂಡಿದ್ಯಾ ಸಣ್ಣ ಪುಟ್ಟ ಏನಾದ್ರು? ಶಾಪಿಂಗ್ ಜಾಸ್ತಿ ಮಾಡ್ತೀಯಾ, ದುಡ್ಡು ಜಾಸ್ತಿ ಖರ್ಚು ಮಾಡ್ತೀಯಾ ಅಂತ?
ಥರದ್ದೆಲ್ಲ ಸಿಕ್ಕಾಪಟ್ಟೆ ಬೈಸ್ಕೊಳ್ತಿರ್ತೇನೆ. ಯಾ ಡೈಲಿ ಇರುತ್ತಲ್ಲ, ನೆನಪಾಗಲ್ಲ ಸಡನ್ ಆಗಿ ಕೇಳಿದ್ರೆ. ಡೈಲಿ ಇದ್ದಿದ್ದೆ ಅಲ್ವಾ ನಮ್ಮ ಅಮ್ಮನ ಹತ್ರ
ಡೈಲಿ ಇದ್ದಿದ್ದೆ ಇವ್ರು ಇದ್ದಿದ್ದೆ ಗೋಳಿ ಇನ್ನೇನೋ ಅಂತ ಸುಮ್ಮನೆ. ಓಕೆ,
ಡೈಲಿ ಏನಾದ್ರು ಒಂದಿರುತ್ತೆ.
ನೀವು ಚೈಲ್ಡ್ಹುಡ್ ಅಲ್ಲಿ ಫೇವ್ರೆಟ್ ಬುಕ್ಸ್ ಅಥವಾ ಚೈಲ್ಡ್ಹುಡ್ ಅಲ್ಲಿ ಒಂದು ಫೇವ್ರೆಟ್ ಒಂದು ಶೋ ಇತ್ತು, ಟಿವಿ ಶೋ ಅಂತ ಅಂದ್ರೆ?
ಫೇವ್ರೆಟ್ ಬುಕ್ ಅಂದರೆ ಬುಕ್ ತುಂಬ ಓದ್ತಿದ್ದೆ ನಾನು. ನಂಗೆ ಫಿಕ್ಷನ್ಸ್ ಅಂದರೆ ತುಂಬ ಇಷ್ಟ. ಸೊ I think ಒಬ್ರೊಬ್ರಿಗೆ ಗೊತ್ತಾಗುತ್ತೆ, Famous Five, Secret Seven, Nancy Drew, Hardy Boys ಅಂತ ಈ ಥರ ಬುಕ್ಸ್ ಓದ್ತಿದ್ದೆ. ಅಗಾಥಾ ಕ್ರಿಸ್ಟಿ, ಒಬ್ರೊಬ್ರಿಗೆ ಗೊತ್ತಾಗುತ್ತೆ I think.
ಗೊತ್ತಿಲ್ಲ. Okay, show, TV show.
ಆಮೇಲೆ ಫೇವ್ರೆಟ್ ಶೋ ಅಲ್ಲ, ಹೈಸ್ಕೂಲಿಗೆ ಬಂದಾಗ ಫ್ರೆಂಡ್ಸ್ ನೋಡಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಸೊ ಫ್ರೆಂಡ್ಸ್ ಫೇವ್ರೆಟ್ ಶೋ.
ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವುದು, ಅದರಿಂದ ಹೇಗೆ ಆಚೆ ಬಂದ್ರಿ?
ಇನ್ನೊಂದು ಶೋ ಇದೆ, ಮಾಂಗಲ್ಯ. ಎಷ್ಟೋ ವರ್ಷ ನೋಡ್ಕೊ
ಸೀರಿಯಲ್ ಸೀರಿಯಲ್ ಓ
ಎಷ್ಟೋ ವರ್ಷ ನೋಡಿದ್ವಿ ಅದನ್ನ. ನಾವು I miss out on Kannada show, Kannada ಶೋನು.
D D ನಲ್ಲಿ ಯಾವ್ದಾರ ನೋಡ್ತಾ ಇದ್ರ?
ಹಾ, ಗಂಗೋತ್ರಿ. ಯಶ್ ಸರ್ ಇದ್ರು ಒಂದ್ ಟೈಮ್ನಲ್ಲಿ ಗಂಗೋತ್ರಿನಲ್ಲಿ. ಒಂದ್ ಬಿಟ್ಟಿಗೇನೋ ಇದ್ರು ಅವರು. ಮನೆ ಒಂದು ಮೂರು ಬಾಗಿಲು.
ಸಿವಿಲ್ ಸಿವಿಲ್ ಅಲ್ಲಿ ನಂದಗೋಕುಲ, ಮುಕ್ತ ಮುಕ್ತ ಗುಪ್ತ ಗಾಮಿನಿ ಎಲ್ಲ.
ಹಾ, ನನ್ ಇಲ್ಲ, ಆ ಹೌದೌದೌದು. ಬಟ್ ಗಂಗೋತ್ರಿ ತುಂಬಾ ಚೆನ್ನಾಗಿ ನೆನಪಿದೆ. ಗಂಗೋತ್ರಿ ನೋಡ್ತು. ಸೊ ಎಕ್ಸಾಕ್ಟ್ಲಿ ಸ್ಕೂಲಿಂದ ಬಂದಿದ ತಕ್ಷಣ ಗಂಗೋತ್ರಿ ಸ್ಟಾರ್ಟ್ ಆಗೋದು.
ಸ್ಕೂಲಿಂದ ಬರ್ತಿದ್ದಂಗೆ ಬ್ಯಾಗ್ ಎಲ್ಲ ಬಿಸಾಕ್ಬಿಟ್ಟು ಆರಾಮಾಗಿ.
ಹಾಕ್ಬಿಟ್ಟು ಗಂಗೋತ್ರಿ.
Nice nice. Okay, ಏನೋ ಕೇಳಿದ್ರೆ ನನಗೆ ಮರ್ತೋಗಿತ್ತು. ಓಕೆ, ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವುದು, ಅದರಿಂದ ಆಚೆ ಬಂದಿದ್ದು ಹೇಗೆ? ನನ್ನ ಪ್ರಕಾರ ಇಲ್ಲ ಅನ್ಕೋತೀನಿ.
ಹಂಗೆ ಹೆಂಗ್ ಹೇಳ್ತೀರಾ? ಆ ಪಾಪ ಆನೆ ಬಾರ ಆನೆದು, ಇರುವೆ ಬಾರ ಇರುವೆ, ನನ್ಗೇನ್ ಕಷ್ಟನೇ ಇರಲ್ವಾ?
ಅಲ್ಲ ಸರಿ ಹೇಳಿ.
ಅಲ್ಲ, ಹೇಳ್ಕೊಳಲ್ಲ ಆದ್ರೆ.
ಅಂದ್ರೆ ನೀವ್ ಹೇಳಿದ್ರಲ್ಲ, ನಾ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋತಾರೆ, ಅವ್ರೇನ್ ಅಷ್ಟೊಂದೆಲ್ಲ ಬೈಯಲ್ಲ ಅಂತ, ಕಷ್ಟ ಆಗದೆ ಇರೋ ತರ ನೋಡ್ಕೊಂಡಿದ್ದಾರೆ ಅಂತ.
ಇವಾಗ ನೀವು ಹಂಗೆ ಚೆನ್ನಾಗಿ ಫುಲ್ ರೆಡಿ ಆಗ್ಬಿಟ್ಟು ಬಂದಿದ್ರೆ ನಿಮಗೆ ಕಷ್ಟನೇ ಇಲ್ಲ ಅಂತ ಹೇಳಿದ್ರೆ ನಾನು.
ಹೌದು, ಅಲ್ಲಿಂದ ಬರ್ತಾ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಅದೇ ಕಷ್ಟ ಆಗಿದ್ದು. ನಾನು ಇನ್ನೂ ಚೆನ್ನಾಗಿ ನೀಟಾಗಿ ಬಂದಿದ್ದೆ, ಇವ್ರ ಮುಂದೆ ಚೆನ್ನಾಗಿ ಕಾಣೋಣ ಅಂತ ನೋಡಿ ಸ್ವಲ್ಪ ಒಂಚೂರು ಹೇರೆಲ್ಲ ಮೆಸ್ಸಿ ಮೆಸ್ಸಿ ಆಗಿ ಹೋಗಿದೆ.
ಅಷ್ಟೇ ಅಷ್ಟೇ.
ಇಲ್ಲಿ ಬಂದು ಒಂಚೂರು ರೆಡಿ ಆದೆ. ನನ್ ಕಷ್ಟ ಹೇಳ್ಕೊಂಡೆ, ನಿನ್ ಕಷ್ಟ ಹೇಳಿ.
ನಂದ ಓ ಇವತ್ತು ಸಿಕ್ಕಾಪಟ್ಟೆ ಟೆನ್ಷನ್ ಕೊಟ್ಬಿಟ್ರು, ಸ್ವಲ್ಪ ಲೇಟಾಗಿ ಬಂದೆ ನಾನು. ಅಂದ್ರೆ
ಇವತ್ತಿನ ಕಷ್ಟ ಹೇಳ್ತಿದ್ದಾರೆ ನಂತರ ನೋ ಕಾಪಿ ಪೇಸ್ಟ್ ಮಾಡಂಗಿಲ್ಲ.
ಇಲ್ಲ, ನನ್ಗೆ ಆಕ್ಚುಲಿ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಎಷ್ಟು ಸರಿ ಫೋನ್ ಮಾಡಿ ಮಿಸ್ ಕಾಲ್ ತೋರಿಸ್ಲ ನಾನು.
ಅಷ್ಟು ಸರಿ ಅಂದ್ರೆ ನನಗೆ ಅರ್ಜೆಂಟ್ ಮಾಡಿದ್ರೆ ಯಾರಾದ್ರೂ ತುಂಬಾ ಟೆನ್ಷನ್ ಆಗೋಗುತ್ತೆ. ನಿಮ್ಗೂ ಆಗತ್ತಾ? ಯಾರಾದ್ರೂ ಬೇಗ ಬನ್ನಿ ಬೇಗ ಬನ್ನಿ.
ನನಗಾಗಲ್ಲ, ನಮ್ಮಲ್ಲೊಬ್ಬ ಕ್ಯಾಮರಾಮನ್ ಇದ್ದಾನೆ, ಅವನಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡುತ್ತೆ ಅರ್ಜುನ್ ಮಾಡಿದ್ರೆ.
ಹಾ, ಅಲ್ಲ ಸೀರಿಯಸ್ಲಿ ಅರ್ಜೆಂಟ್. ಅದಕ್ಕೆ ನನಗೆ ಏರ್ಪೋರ್ಟ್ ಅಂದ್ರೂ ಸಿಕ್ಕಾಪಟ್ಟೆ ಭಯ. ಅದಕ್ಕೆ ಮೂರ್ ಅವರ್ ಮುಂಚೆ ಹೋಗಿ ಕೂತಿರ್ತೀನಿ ನಾನು ಏರ್ಪೋರ್ಟ್ನಲ್ಲಿ.
ಅಲ್ಲೋಗಿ ಒಬ್ಬರೇ ಹೋಗ್ತಿರಲ್ಲ, ಬೋರ್ ಆಗಲ್ವಾ?
ಅಲ್ಲಿ ಅಲ್ಲಿ ಪ್ರೋಟೋಕಾಲ್ನಲ್ಲಿ ಏನ್ ಕೊಟ್ಟಿರ್ತಾರೋ ತ್ರೀ ಅವರ್ಸ್ ಅಂದ್ರೆ ತ್ರೀ ಅವರ್ಸ್ ಮುಂಚೆ ಹೋಗಿ ಕೂತಿರ್ತೀನಿ ನಾನು.
ಅಲ್ಲೋಗಿ ಒಬ್ಬರೇ ಕೂತಿರ್ತಾರೆ, ಬೇಜಾರಾಗಲ್ವಾ?
ಇಲ್ಲ ಇಲ್ಲ, ಒಬ್ಳೆ ಕುತ್ಕೊಳ್ಳೋಕೆ ಏನ್ ಬೇಜಾರಾಗಲ್ಲ, ಬಟ್ ಲೇಟಾಗಿ ಹೋದ್ರೆ ನನಗೆ ಆಂಗ್ಸೈಟಿ ಸ್ಟಾರ್ಟ್ ಆಗೋಗುತ್ತೆ.
Nice, okay.
So time time management ಸ್ವಲ್ಪ ಪ್ರಾಬ್ಲಮ್ ಇದೆ ಆ್ಯಕ್ಚುಲಿ ನನಗೆ. ಪ್ರೊಕಾಸ್ಟಿನೇಟರ್ ನಾನು.
ಹ್ಮ್ ಓಕೆ, ನಿಮ್ಮ ಫ್ಯಾಮಿಲಿಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದೆ. ಸೊ ಇವತ್ತಿಗೂ ಆ ಕಣ್ಮುಂದೆ ಆ ಮೆಮೊರಿ ಪಾಸ್ ಆಯ್ತು ಅಂದ್ರೆ ನನ್ನ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ ಅಂದ್ರೆ ಯಾವ್ದು?
ಫ್ಯಾಮಿಲಿ ಮೆಮರಿನ
ಹ್ಮ್ ಹ್ಮ್ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಸೀರಿಯಲ್ ನೋಡ್ತಿದ್ವಿ ಅನ್ಬಿಡಿ ಆಮೇಲೆ.
ಹ್ಮ್ ಅದು ಒಳ್ಳೆ ಮೆಮೊರಿ ಇದೆ. ಬಟ್ I think cinema ಸಿನಿಮಾಗೆ ಹೋಗ್ತಿದ್ದಿದ್ದು, ಸಿನಿಮಾ ನೋಡ್ತಿದ್ದಿದ್ದೆ I think best one.
family ಜೊತೆ ಅವಾಗ.
ಹಾಂ, ವೆಕೇಶನ್ಸ್ಗಿಂತ ಇನ್ಫ್ಯಾಕ್ಟ್ ಸಿನಿಮಾ.
ಹಾ ಹಾ,
ಏನ ಏನು ಏನು ಸ್ಪೆಷಲ್ ಮೂಮೆಂಟ್ಸ್ ಇದ್ರು ಬರ್ತ್ಡೇಗೂ ಒಂದೊಂದ್ಸರಿ ಸಿನಿಮಾಗೆ ಹೋಗಿದ್ದೀವಿ ನಾವು.
ನೈಸ್. ಅಂದ್ರೆ ಅವಾಗ ಚೆನ್ನಾಗಿತ್ತು ಎಲ್ಲ ಫ್ಯಾಮಿಲಿ ಹೋಗೋದು, ಇವಾಗ ಇಲ್ವೇ ಇಲ್ಲ, ಅದು ಕಮ್ಮಿ ಆಗೋಗಿದೆ.
ಸಿನಿಮಾ ಹೌದು, ಬರಬೇಕು ಎಲ್ಲರೂ ಫ್ಯಾಮಿಲಿ.
ಅದೇ ಅದೇ
ಜುಲೈ ಏಯ್ಟೀನ್ತಿಂದ ಸ್ಟಾರ್ಟ್ ಮಾಡೋಣ, ಶುರು ಮಾಡೋಣ.
ಶುರು ಮಾಡೋಣ, ಎಕ್ಕ ಮೂಲಕ ಬರಲಿ ಅಂತ. ಓಕೆ, ಸಿನಿಮಾ ಫೀಲ್ಡ್ಗೆ ಬಂದಾಗ ನಿಮ್ಮನ್ನು ಯಾರಾದರೂ ಡಿಮೋಟಿವೇಟ್ ಮಾಡಿದ್ದಿದ್ಯಾ?
ಇಲ್ಲ, ಅಂದರೆ ಜಾಸ್ತಿ ನನಗೆ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಮೇಲೆ ಡಿಪೆಂಡೆನ್ಸಿ ಇಲ್ಲ. ಯಾರು ಮೋಟಿವೇಟ್ ಮಾಡಿದ್ರು ಡಿಮೋಟಿವೇಟ್ ಮಾಡಿದ್ರು it's not important. ನಮಗೇನು ಅನ್ಸುತ್ತೆ ಅದು ಮಾತ್ರ ಇಂಪಾರ್ಟೆಂಟ್. ಸೊ ಯಾರೋ ಏನು ಮಾಡಿದ್ರು ಮರ್ತೋಗಿರ್ತೀನಿ ನಾನು, because ಅದು ಇಂಪಾರ್ಟೆಂಟ್ ಅಲ್ಲ. ಹ್ಞೂ ಹಾಂ ಹಾಂ ಇಲ್ಲ, ಬಟ್ ಜೆನ್ಯೂನ್ಲಿ ಯಾರೂ ಆ ಥರ ಡಿಮೋಟಿವೇಟ್ ಎಲ್ಲ ಮಾಡಿಲ್ಲ.
ಸೊ ಯಾವ್ದು ಇಂಪಾರ್ಟೆಂಟ್ ಅದನ್ನ ಮಾತ್ರ ನೆನಪಲ್ಲಿ ಇಟ್ಕೊಳ್ತೀವಿ. ಓಕೆ, ಸೊ
Everybody supportive.
Next ಈ ಕ್ವಶನ್ ವರ್ಕ್ ಆಗಲ್ಲ ಅನ್ಸುತ್ತೆ, ಕೇಳೋದು ಬೇಡ, ಸ್ಕಿಪ್.
ಹೇಳಿ ಹೇಳಿ ಹೇಳಿ, ಏನಂತ ಹೇಳಿ, ಬಿ ಟಿ ಎಸ್ಗೆ ಹಾಕೊಳ್ಳೋಣ. ಯಾಕೆ ವರ್ಕ್ ಆಗಲ್ಲ? ನನಗೆ ಇವಾಗ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯ್ತು. ಏನಂತ?
ಅಂದ್ರೆ ಹೆಂಗೆ ಅಂತಂದ್ರೆ ನಿಮ್ ಬಗ್ಗೆ ನೆಗೆಟಿವ್ ಅಂಡ್ ಪಾಸಿಟಿವ್ ಮಾತಾಡಿದ್ದೇನಾದ್ರೂ ಕೇಳಿಸ್ಕೊಂಡಿದ್ದೀರಾ ಅಂತ, ಅದಕ್ಕೆ ವರ್ಕ್ ಆಗಲ್ಲ ಅಂದಿದ್ದು.
ಇಲ್ಲ ಇಲ್ಲ, ಹ್ಮ್ ಏನಿಲ್ಲ ಆ ಥರ ಪಾಸಿಟಿವ್ ಏನಿಲ್ಲ.
ಹ್ಮ್ ಪಾಸಿಟಿವ್ ಆದ್ರೆ ಹೇಳಿ, Sampada ಬಗ್ಗೆ ಇಂಥದ್ದೊಂದು ಪಾಸಿಟಿವ್ ಇದೆಯಪ್ಪ.
ಇಲ್ಲ ಅಂದರೆ ನಾನೇ ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ. ಯಾರಾದರೂ ಹೇಳಿದ್ರೆ ನೀವು ಯುವಾನ ಕೇಳಿ, Sanjana ನ ಕೇಳಿ, ಯುವಾನ ಕೇಳಿ, ಅವ್ರ ಅವ್ರ ಬಗ್ಗೆ ನನ್ನನ್ನು ಕೇಳಿ,
ಹ್ಮ್ ಹಂಗೆ ಸರಿ. ಆ
ಮರಿಬೇಡಿ, ಯುವಾನ ಕೇಳಿ.
ಸರಿ, ಯುವ ಅವರ ಒಂದು ಪಾಸಿಟಿವ್ನೆಸ್ ಹೇಳಿ.
ಆನ್ ಟೈಮ್, ಆಮೇಲೆ ವೆರಿ ಹಂಬಲ್.
ಹ್ಮ್
ಅಂದರೆ ಅವರು ಹೀಸ್ ಫ್ರಮ್ ದೊಡ್ಡ ಮನೆ, ಆ ಥರ ಒಂದು ಬ್ಯಾಗೇಜ್ ಇಟ್ಕೊಂಬರಲ್ಲ ಅವ್ರು ಎಲ್ಲೂ.
ಹ್ಮ್ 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 ಹ್ಮ್
He is very much adaptive. ಅಂದರೆ ಇವಾಗ ಏಕ ನೀವು ನೋಡಿರ್ತೀರ ಎಷ್ಟು ಲೋಕಲ್ ಕೈಂಡ್ ಆಫ್ ಸೆಟ್ಟಿಂಗ್ ಅಂತ, ಅಲ್ಲಿಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಎಲ್ಲಿ ಕರ್ಕೊಂಡೋದ್ರು ಅಲ್ಲಿಗೆ ಅಡ್ಜಸ್ಟ್ ಆಗ್ತಾರೆ ಆ ಥರ.
ಹ್ಮ್ Sanjana
Sanjana is very confident.
ಹ್ಮ್
ಆ ಥರ ಹುಡುಗಿರ್ ನಂಗೆ ಇಷ್ಟ. ಯಾಕಂತಂದರೆ ಅಂದರೆ ತುಂಬ ಸಾಫ್ಟ್ ಅಲ್ಲ, she knows she knows what she is doing, very confident, clarity, ಅದಿಷ್ಟ ನನಗೆ.
ಅಂತ ಹುಡುಗಿ ನನಗೆ ಇಷ್ಟ ಅಂತ ಹೇಳಿದ್ರಿ, ಹುಡುಗರು ಇಷ್ಟ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಹ್ಞೂ ಸ್ಮಾರ್ಟ್ ಇರಬೇಕು.
ನಂತರ ಓಕೆ,
ಓಕೆ, ಇನ್ನು ಇವಾಗ ಮೀಟ್ ಮಾಡಿದೀನಿ, ಹೆಂಗೆ ಹೇಳಿ ನಾನು ನೀವು ಸ್ಮಾರ್ಟ್ ಅಂತ?
ನೋಡ್ತಿದ್ದ ನನಗೆ ಸ್ಮಾರ್ಟ್ ಅನ್ಸುತ್ತೆ ತಾನೆ, ತಿಳ್ಕೊಳ್ಳೋದಿನ ನೆಕ್ಸ್ಟ್.
ನ- ಅಲ್ಲ, ನೋಡಕ್ಕಲ್ಲ, ನೋಡಕ್ ನೋಡಕ್ ಸ್ಮಾರ್ಟ್ ಅಲ್ಲ, ಇಂಟೆಲಿಜೆಂಟ್, ಇಂಟೆಲೆಕ್ಟ್.
ಮತ್ತೆ ಓಕೆ, ಆಮೇಲೆ ಆಮೇಲೆ ಒಂದೇನಾ?
ಒಂದೇ ಹೇಳಿದ್ ನಾನು, ಇಂಟೆಲೆಕ್ಟ್.
ಓಕೆ,
ಹ್ಮ್ ಹ್ಮ್ ಹೈಟ್,
ನನ್ನ ನೋಡಿ ಯೋಚನೆ ಮಾಡಿ. ಓ ಫಿಕ್ಸ್. ಹಾಂ, ಆಮೇಲೆ
ಇಂಟೆಲಿಜೆಂಟ್, ಹೈಟು.
ಹೈಟ್, ಚೆನ್ನಾಗಿ ಕನ್ನಡ ಮಾತಾಡೋರು ಮೂರು.
ಓಕೆ, ಆಯ್ತು.
ನೆಕ್ಸ್ಟ್
ಓಕೆ, ಚೆನ್ನಾಗಿ ಕನ್ನಡ ಮಾತಾಡೋರು. ನೀವೇ ಹೇಳ್ಕೊಬಿಡಿ ಹೋಗ್ಲಿ. ಡೈಲಿ ಐದು ಹೇಳ್ಬೇಕಾ?
ಆಯ್ ನನ್ನ ಕ್ವಾಲಿಟಿ ಅಲ್ಲ, ನೀವು ಹೇಳಿ ನಿಮ್ಮ ಕ್ವಾಲಿಟಿ ಎಷ್ಟಾರು ಹೇಳಿ, ನಿಮ್ಮ ಕ್ವಾಲಿಟಿ ನನಗೆ ಗೊತ್ತಿಲ್ಲ.
ಸಾಕಷ್ಟೇ. ಇಂಟೆಲಿಜೆಂಟ್, ಟಾಲ್ ಅಷ್ಟೇ ನನಗೆ ಇಂಪಾರ್ಟೆಂಟ್.
ಅದೇ ನನ್ ನನ್ನನ್ನು ನೋಡಿ ಹೇಳ್ತಾ ಇದ್ದೀರಾ, ನಿಮ್ಮಲ್ಲಿ ಇರೋದು ಹೇಳಿ ಅಂತ ಹೇಳಿದ್ ನಾನು.
ಹಲೋ,
ಹೈಟ್ ಹೇಳಿದ್ರೆ ಹೈಟು ಸಿಕ್ಸ್ ಫೀಟು, ಇಂಟೆಲಿಜೆಂಟ್.
ಇಲ್ಲ, ಫೈವ್ ಟೆನ್ ಇರ್ಬೇಕು ಆಕ್ಚುಲಿ.
ಯಾ ನಾನಾ?
ಅಲ್ಲ, ಹುಡುಗ.
ಏ ಇಲ್ಲ, ಸಿಕ್ಸ್ ಇರ್ಬೇಕು, ನೀವು ಹೈಟ್ ಇದ್ದೀರಲ್ಲ.
ಇಲ್ಲ ಇಲ್ಲ, ಬೇಡ. ಅಂದ್ರೆ ಸಿಕ್ಸ್ ಇರೋ ಓವರ್ ಕಾನ್ಫಿಡೆಂಟ್ ಆಗಿ ಹೋಗ್ತಾರೆ.
ಶೂ ಹಾಕಿದ್ರೆ ನಾನು ಸಿಕ್ಸ್ ಇರ್ತೀನಿ, ಶೂ ತೆಗೆದ್ರೆ ಕರೆಕ್ಟ್ ಆಗ್ತೀನಿ ಅನ್ಸುತ್ತೆ. ಓಕೆ, ಯಾವ ಥರ ಹುಡುಗ ಇರ್ಬೇಕು ನಿಮಗೆ ಫ್ಯೂಚರಲ್ಲಿ?
ಫ್ಯೂಚರ್ನಲ್ಲಿ ಸ್ವಲ್ಪ ಆಕ್ಟಿವ್ ಇರಬೇಕು, ಅಂದರೆ ಅಥ್ಲೀಟ್ಸ್ ಕಡೆ ಒಂಚೂರು. ಯಾ,
ಯಾಕೆ ಒಂದೇನಾ?
Tall, intelligent, active ಅಲ್ಲ, ಅಥ್ಲೀಟ್ ಇರಬೇಕು.
active,
ಅಂದ್ರೆ ಏನೋ ಒಂದು ಸ್ಪೋರ್ಟ್ ಆಡಬೇಕು ಅಷ್ಟೇ ಲೈಫ್ನಲ್ಲಿ, ಅಷ್ಟೇ.
ಅಥ್ಲೀಟ್ ಇರಬೇಕು. ಹ್ಮ್ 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 ನಾವು ವೀಕೆಂಡ್ ಕ್ರಿಕೆಟ್ ಆಡ್ತೀವಲ್ಲ.
<laughs>
ಓಕೆ.